ನೀವು ಹೇಳಿದ್ರೆ ಅರ್ಥ ಆಗುತ್ತೆ, ಆಮೇಲೆ ಬರಲ್ಲ. ಯಾಕೆ ಬರಲ್ಲ? ಬೈಹಾರ್ಟ್ ಹಾಕ್ತೀರಿ ನೀವು, ನೀವು ಬೈಹಾರ್ಟ್ ಹಾಕ್ತೀರಿ, ಥಿಂಕ್ ಮಾಡಲ್ಲ. ಬಟ್ ಅದನ್ನ ಬಿಟ್ಬಿಡಿ ಆಯ್ತಾ. ಅದು ಕೆಲವೊಂದು ಸ್ಟೂಡೆಂಟ್ಸ್ ಹೇಳ್ತಾರೆ, ಸರ್ ನೀವು ಹೇಳಿದಾಗ ಬರುತ್ತೆ ಆಮೇಲೆ ಬರಲ್ಲ. ಅದು ಯಾಕೆಂದ್ರೆ ಒಂದು ನೀವು ಇಷ್ಟು ದಿನ ಕಲ್ತಿರೋ ಎಜುಕೇಶನ್ ಏನಿತ್ತಲ್ಲ ಅದು ನಿಮ್ಗೆ ಎಕ್ಸಾಮ್ ತನಕ ನೆನಪಿರ್ಬೇಕಿತ್ತು, ಆಮೇಲೆ ಮರ್ತ್ ಹೋದ್ರೂ ಪರವಾಗಿಲ್ಲ. ಸೆಮಿಸ್ಟರ್ ಎಕ್ಸಾಮ್ ಹಂಗೆ ಓದಿದ್ರೆ ನಿಜವಾಗ್ಲೂ ಒಪ್ಕೊಳ್ಳಿ, ನೀವು ಯಾರು ನಾಲೆಜ್ಗೋಸ್ಕರ ಓದಿಲ್ಲ, ನಾನು ಈ ನಾಲೆಜ್ ಎಲ್ಲ ತಗೋಬೇಕು, ಜ್ಞಾನನ ತಗೋಬೇಕು ಅಂತ ಓದಿಲ್ಲ, ನೀವೆಲ್ಲರೂ ಮಾರ್ಕ್ಸ್ಗೋಸ್ಕರ ಓದಿದ್ರಿ. ನಿಮ್ಗೆ ಎಕ್ಸಾಮ್ ಆದ್ಮೇಲೆ ಅದನ್ನ ಮರ್ತ್ ಹೋದ್ರೂ ಪರವಾಗಿಲ್ಲ, ಹೌದಾ ಅಲ್ಲ ಹೇಳಿ? ಓಕೆ, ಸೊ ಅದನ್ನ ಬಿಟ್ಬಿಡಿ. ಸ್ಕೂಲಲ್ಲಿ ಕಾಲೇಜಲ್ಲಿ ಅವೆಲ್ಲ ನಡೆದಿದ್ದೆಲ್ಲ ಬಿಟ್ಬಿಡಿ. ಓಕೆ, ಈಗ ಕಂಪಲ್ಸರಿ ಕಂಪಲ್ಸರಿ ನಿಮ್ಗೆ ನೀವು ಇಂಪ್ರೂವ್ ಆಗಬೇಕು ಅಂತಂದ್ರೆ, ಏನಾದ್ರೂ ಚೇಂಜಸ್ ಆಗ್ಬೇಕು ಅಂದ್ರೆ ಕಂಪಲ್ಸರಿ ಹೇಳ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ ನಿಮ್ಗೆ ಏನಾಗ್ಬೇಕು ಅದು ಆಲ್ರೆಡಿ ಆಗಿದ್ದೀನಿ ಅಂತ ಹೇಳಿ ಐದು ನಿಮಿಷ ಒಂದ್ ನೂರು ಸತಿ ಹೇಳ್ಕೊಡ್ರಿ. ನಿಮ್ಗೆ ಏನಾಗಬೇಕು ಫಸ್ಟ್ ನಾ ಹೇಳೋದು ಅದನ್ನ ನಾನು ಹೇಳೇ ಹೇಳ್ತೀನಿ ಫಸ್ಟ್ ಕ್ಲಾಸ್ ಅಲ್ಲಿ. ನಿಮ್ಗೆ ಪೊಲೀಸ್ ಆಗ್ಬೇಕಾ? ನಾನು ಪೊಲೀಸ್, ನಾನು ಪೊಲೀಸ್, ನಾನು ಪೊಲೀಸ್ ಅಂತ ನೀವು ಮಿರರ್ ಇದ್ರೆ ಮಿರರ್ ಮುಂದೆ ಎದ್ದ ತಕ್ಷಣ ಎದ್ದ ತಕ್ಷಣ ಮೊದಲಿಂದ ಫಸ್ಟ್ ಯೋಚನೆ ಬರ್ಬೇಕು, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂತ ಮನ್ಸಲ್ಲಿ ಹೇಳ್ಕೊಡ್ರಿ. ಬೇಕಾದ್ರೆ ನಿಮ್ ರೂಮ್ಮೇಟ್ಸ್ ಕಿರಿಕಿರಿ ಇಲ್ಲ ಅಂದ್ರೆ ನೀವೇ ಜೋರಾಗಿ ಹೇಳ್ರಿ. ಮಿರರ್ ಇದ್ರೆ ಮಿರರ್ ನೋಡ್ಕೊಂಡು ಹೇಳಿ, ನಾನ್ ಪೊಲೀಸ್, ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂತ. ಸೊ ಇದು ಬೆಳಗ್ಗೆ ಐದು ನಿಮಿಷ ನಿಮ್ಮ ಸೂಕ್ತ ಮನಸ್ಸು ಆಕ್ಟಿವ್ ಇರುತ್ತೆ. ಅದಕ್ಕೆ ಸೂಕ್ತ ಮನಸ್ಸು ತುಂಬಾ ಆಕ್ಟಿವ್ ಇರುತ್ತೆ. ಇಪ್ಪತ್ತೊಂದ್ ದಿನ ಮಾಡಿ ನೋಡಿ. ಆದ್ರೆ ಪಿಕ್ಚರ್ಸ್ ಜೊತೆ ಬರ್ಬೇಕು. ನೀವು ನಾನ್ ಪೊಲೀಸ್, ನಾನ್ ಪೊಲೀಸ್ ಅಂದಾಗ ನಿಮ್ ಪೊಲೀಸ್ ಡ್ರೆಸ್ ಹಾಕಿದ್ ಬರ್ಬೇಕು, ಪಿಕ್ಚರ್ ಬರ್ಬೇಕು. ಆಮೇಲೆ ನೀವ್ ಏನೇನ್ ಅನ್ಕೊಂಡಿರ್ತೀರ ಅದೆಲ್ಲ ನೀವು ಪೊಲೀಸ್ ಡ್ರೆಸ್ ಅಲ್ಲಿ ನಿಮ್ಮ ಅಪ್ಪ ಅಮ್ಮ ಜೊತೆ ಫೋಟೋ ತಗೋತಾ ಇದ್ದೀರಿ, ನಿಮ್ ಫೇವರೇಟ್ ಟೀಚರ್ಸ್ ಜೊತೆ ತಗೋತಾ ಇದ್ದೀರಿ, ನಿಮ್ ಫ್ರೆಂಡ್ ಜೊತೆ ತಗೋತಾ ಇದ್ದೀರಿ, ನಿಮ್ಮ ಸ್ಟೇಟಸ್ ಹಾಕಿದ್ರಿ ಪೊಲೀಸ್ ಅಂತ ಹೇಳಿ. ಸೊ ನೀವು ಆ ಒಂದು ನೂರು ಸತಿ ಏನ್ ಪೊಲೀಸ್ ಹೇಳ್ತೀರಲ್ಲ ಎಲ್ಲಾ ಪಿಕ್ಚರ್ಸ್ ಬರ್ಬೇಕು ಫಸ್ಟ್. ಆಮೇಲೆ ಸೆಕೆಂಡ್, ಒಂದು ನೂರು ಸತಿ ಏನ್ ಪೊಲೀಸ್ ಹೇಳ್ತೀರಲ್ಲ ಎಲ್ಲಾ ಪಿಕ್ಚರ್ಸ್ ಬರ್ಬೇಕು ಫಸ್ಟ್. ಆಮೇಲೆ ಸೆಕೆಂಡ್, ಇದರಿಂದ ಏನಾಗುತ್ತೆ, ನಿಮ್ಮ ಸೂಕ್ತ ಮನಸ್ಸಿಗೆ ನೀವು ನೀವು ನಂಬಿಸ್ಬಿಟ್ಟಿದ್ರಿ ನೀವು ಪೊಲೀಸ್ ಅಂತ. ಇನ್ಮೇಲೆ ನಿಮ್ಗೆ ನೆಗೆಟಿವ್ ಥಾಟ್ಸ್ ನೀವು ನೆಗೆಟಿವ್ ಥಾಟ್ಸ್ ಬರಲ್ಲ. ಓಕೆ, ನೆಗೆಟಿವ್ ಥಾಟ್ಸ್ ಬರಲ್ಲ. ಯಾಕೆಂದ್ರೆ ನಿಮ್ಮ ಸೂಕ್ತ ಮನಸ್ಸಲ್ಲಿ ನಂಬಿಸ್ಬಿಟ್ಟಿದ್ರೆ ನೀವು ಪೊಲೀಸ್ ಅಂತ. ಇಷ್ಟು ದಿನ ನಿಮ್ಗೆ ಅಯ್ಯೋ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲ ಆಗುತ್ತೋ ಆ ಭಯನೇ ಹೋಗ್ಬಿಡುತ್ತೆ. ಅಂದ್ರೆ ನೀವು ನೆಗೆಟಿವ್ ಥಾಟ್ಸ್ ಬಂದಿಲ್ಲ ಅಂತಂದ್ರೆ ನಿಮ್ಮ ಮೈಂಡ್ ಸ್ಟೇಬಲ್ ಇರುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ನಿಮ್ಗೆ ನೆಗೆಟಿವ್ ಬಂದಾಗ ನೀವು ಡಿಸ್ಟರ್ಬ್ ಆಗ್ತೀರಿ, ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ. ಇದರಿಂದ ಚಾಲೆಂಜ್ ಮಾಡಿ ಹೇಳ್ತೀನಿ, ಇಪ್ಪತ್ತೊಂದ್ ದಿನ ಇದನ್ನ ಮಾಡಿದ್ರೆ ಪೊಲೀಸ್ ಅನ್ನೋರು police P S I P S I case ನಿಮ್ಗೆ ಏನ್ ಬೇಕಾದ್ ಮಾಡ್ಕೊಡ್ರಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇಪ್ಪತ್ತೊಂದ್ ದಿನ ಮಾಡಾದ್ಮೇಲೆ ನೆಗೆಟಿವ್ ಥಾಟ್ಸ್ ಬಂತು, ಹಾ ಒಂದು ಎರಡು ಬರ್ತವೆ, ಬಟ್ ಮೊದ್ಲಿನ ತರ ನೀವು ಅದು ಡಿಸ್ಟರ್ಬ್ ಇರಲ್ಲ. ಒಂದು ಸೆಕೆಂಡ್, ನೀವೇನ್ ಮಾಡ್ಬೇಕು, ಉಲ್ಟಾ ಮಗ್ಗಿ ಬರಬೇಕು. ಓಕೆನಾ? ಉಲ್ಟಾ ಮಗ್ಗಿ, ಉಲ್ಟಾ ಮಗ್ಗಿ ಬರೀರಿ. ಎರಡ್ ಹತ್ತು ಎರಡ್ ಹತ್ತು ಇಪ್ಪತ್ತೆರಡು ಒಂಬತ್ತು ಹದಿನೆಂಟು ಎರಡು ಎಂಟು ಹದಿನಾರು ಎರಡು ಏಳು ಹದಿನಾಲ್ಕು. ಓಕೆನಾ? ಉಲ್ಟಾ ಮಗ್ಗಿ, ಉಲ್ಟಾ ಮಗ್ಗಿ ಬರೀರಿ. ಎರಡ್ ಹತ್ತು ಎರಡ್ ಹತ್ತು ಇಪ್ಪತ್ತೆರಡು ಒಂಬತ್ತು ಹದಿನೆಂಟು ಎರಡು ಎಂಟು ಹದಿನಾರು ಎರಡು ಏಳು ಹದಿನಾಲ್ಕು ಹಿಂಗ್ ಉಲ್ಟಾ ಮಗ್ಗಿ. ನೆಕ್ಸ್ಟ್ ಮೂರ್ ಹತ್ತಲೆ ಮೂರ್ ಒಂಬತ್ತು ಮೂರ್ ಎಂಟ್ಲೆ, ನೆಕ್ಸ್ಟ್ ಹಿಂಗೆ ಉಲ್ಟಾ ಮಗ್ಗಿ ಬರೀಬೇಕು, ಸರಿನಾ? ಇವೆರಡು ಮಾಡಿ. ನೆಕ್ಸ್ಟ್ ವಿಜುವಲೈಸೇಷನ್ ಅಂತೂ ಮಾಡಿದ್ರೆ ಮಾಡ್ಬೋದು. ಇವೆರಡು ಕಂಪಲ್ಸರಿ ನನ್ನ ಕಡೆಯಿಂದ. ಇಪ್ಪತ್ತು ಒಂದು ದಿನ ಯಾರು ಮಾಡ್ತಿರಲ್ಲ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಗ್ಯಾರಂಟಿನ ಹೇಳ್ತೀನಿ ನಾನು, ಇಪ್ಪತ್ತೊಂದು ದಿನ ನಿಮ್ಮಲ್ಲಿ ಬದಲಾವಣೆ ಆಗೇ ಆಗುತ್ತೆ, ಆಯ್ತಾ? ಬೇಕಾದ್ರೆ ನೋಡಿ. ಓಕೆ, ಸೊ ನೈಟ್ ಮತ್ತೇನ್ ಮಾಡೋದು, ನೈಟು ಮಲಗೋ ಮುಂಚೆ ಏನಿದೆಲ್ಲ ನೀವು ಯೋಗ ನಿದ್ರೆ ಮಾಡಿ ಮಲ್ಕೊಳ್ಳಿ. ಯೋಗ ನಿದ್ರೆ ನೈಟ್ ಮಲಗೋಕ್ಕಿಂತ ಮುಂಚೆ ಯೋಗ ನಿದ್ರೆ ಮಾಡಿ, ಚೇಂಜಸ್ ಏನಾಗುತ್ತೆ ನೋಡಿ. ನನ್ನ ನನ್ನ ಪ್ರೀವಿಯಸ್ ಸ್ಟೂಡೆಂಟ್ಸ್, ಓಲ್ಡ್ ಸ್ಟೂಡೆಂಟ್ಸ್ ಯಾರು ಜಾಬ್ ತಗೊಂಡಿದ್ರಲ್ಲ ಅವ್ರ ಜೊತೆ ಅವ್ರು ಫೋನ್ ಮಾಡಿ ಹೇಳಿದಾಗ ಏನ್ ಚೇಂಜಸ್ ಆಯ್ತು, ಯಾವ್ದ್ರಿಂದ ಹೆಲ್ಪ್ ಆಯ್ತು ಅಂದಾಗ ಅವ್ರು ಹೇಳಿದ್ರು, ಇದರಿಂದ ನೆಗೆಟಿವ್ ಥಾಟ್ಸ್ ಬರಲ್ಲ, ಇದರಿಂದ ಥಿಂಕಿಂಗ್ ಪವರ್ ಹೆಚ್ಚಾಗುತ್ತೆ. ಉಲ್ಟಾ ಮಗ್ಗಿ ಬೆಳಗ್ಗೆ ಬೆಳಗ್ಗೆನೆ ನೀವು ಮಗ್ಗಿ ಬರ್ದ್ರೆ ನಿಮ್ ಥಿಂಕಿಂಗ್ ಪವರ್ ಹೆಚ್ಚಾಗುತ್ತೆ, ಇದರಿಂದ ಮನಸ್ಸು ಶಾಂತಿ ಇರುತ್ತೆ. ಓಕೆ ಸರಿ.